ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಆರು ಗಂಟೆ ಆಗೈತೆ ನೋಡ್ರಿ ಟೈಮ. ಮಾರ್ನಿಂಗ್ ರೂಟೀನ ಸ್ಟಾರ್ಟ್ ಆಗೈತಿ. ಬೆಳಗ್ಗೆ ಅಂತೂ ಇದು ಕೆಲಸ ಅಂತೂ ತಪ್ಸಕ್ಕೆ ಆಗಂಗೆ ಇಲ್ಲ ರೀ. ಅಡ್ಗೆ ಮಾಡೋದು ಬಿಟ್ಟರೆ ನಡಿತೈತಿ, ಆದರೆ ಡೈಲಿ ಈ ರೀತಿ ಮಾರ್ನಿಂಗ್ ರೂಟೀನ್ ಅಂತೂ ಇದೇ ಇರುತ್ತೆ ರೀ. ಅಂದರೆ ಬೆಳಗ್ಗೆ ಎದ್ದು ಫಸ್ಟಿಗೆ ಗ್ಯಾಸ್ ಸ್ಟವ್ ಒರೆಸಿ, ಬಾಂಡೆ ಎಲ್ಲ ಎತ್ತಿಟ್ಟು, ಗಿಡಗಳಿಗೆ ಸ್ವಲ್ಪ ನೀರು ಹಾಕಿ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಈ ಬ್ಯಾಸ್ಗ್ಯಾಗಂತೂ ಗಿಡಗಳಿಗೆ ನೀರು ಹಾಕೋದು ಮರ್ಯಾಕನ ಹೋಗಬಾರ್ದು. ಅಡುಗೆ ಮನೆಯೊಳಗೆ ಒಂದು ಎರಡು ಮೂರು ಗಿಡನ ಇಟ್ಟಿದ್ದೀನಿ ರೀ, ಮತ್ತು ಹೊರಗಡೆ ಹಾಲ್ದಾಗೂ ಇಟ್ಟಿದ್ದೀನಿ. ನನಗೆ ಈ ರೀತಿ ಎಲ್ಲ ಕಡೆ ಗ್ರೀನರಿ ನೋಡಾಕ ಇಷ್ಟ ಆಗುತ್ತೆ, ಹಾಗಾಗಿ ಗಿಡಗಳನ್ನ ಇಟ್ಟಿದ್ದು. ಒಬ್ಬೊಬ್ರು ಅಂತಾರು, ಏನು ಮನೆ ತುಂಬ ಎಲ್ಲ ಗಿಡನೇ ಹಚ್ಚಿ ಅಂತೇಳಿ. ನನಗೆ ಇಷ್ಟ ಆಗುತ್ತೆ ರೀ. ಇನ್ನಷ್ಟು ಜಾಸ್ತಿ ಇದ್ದಷ್ಟು ಮನಸ್ಸಿಗೆ ಖುಷಿ ಕೊಡ್ತಾ ಮತ್ತು ಆಮ್ಲಜನಕನೂ ಜಾಸ್ತಿ ಬಿಡುಗಡೆ ಮಾಡುತ್ತಲ್ರಿ. ಗಿಡಗಳಿದ್ರೆ ಆದಷ್ಟು ಒಳ್ಳೇದನ್ನಲ್ಲ, ಹಾಗಾಗಿ ಈ ರೀತಿ ಇಟ್ಟಿದ್ದು. ಆ್ಯಕ್ಚುಲಿ ಬೇರೆ ಬೇರೆ ಗಿಡನ ಹಚ್ಚಬೇಕಾಗೈತಿ. ನಾನಿದ್ರೆ ಮನಿ ಪ್ಲ್ಯಾಂಟನ್ನು ಜಾಸ್ತಿ ಹಚ್ಚಿದ್ದು. ಅಂದ್ರೆ ಒಂದು ಮನಿ ಪ್ಲ್ಯಾಂಟ್ ಇದ್ದರೆ ಎಷ್ಟು ಬೇಕಾದಷ್ಟು ಗಿಡಗಳು ಮಾಡ್ಬೋದಲ್ರಿ, ಅಂದ್ರೆ ಪಾಟ ರೆಡಿ ಮಾಡ್ಕೋಬೋದು. ನಾನಿದ್ರೆ ಅದಕ್ಕೆ ಫಸ್ಟಿಗೆ ನೀರು ಹಾಕಿ ಅಲ್ಲೇ ಇಟ್ಟಿದ್ದೀನಿ. ಅಂದ್ರೆ ನೀರು ಸೋರುತ್ತಲ್ರಿ, ಸ್ವಲ್ಪ ನೀರು ಹಾಕಿದ ತಕ್ಷಣ. ಆ್ಯಕ್ಚುಲಿ ಕೆಳಗಡೆ ಒಂದು ಪ್ಲೇಟ್ ಇಡಬೇಕಾಗೈತಿ, ಅದು ಪ್ಲಾಸ್ಟಿಕ್ ತಂದು ಇಟ್ಟರೆ ಬೆಸ್ಟ್ ಅನ್ಸುತ್ತೆ ರೀ. ನಾನು ಆನ್ಲೈನ್ ಒಳಗೆ ಚೆಕ್ ಮಾಡಿದ್ದೀನಿ, ತರಿಸ್ಬೇಕಾಗೈತಿ. ಅದು ಅಷ್ಟೋ ತನಕ ಇದ್ರೊಳಗನೆ ಇಟ್ಟರೆ ಆಯಿತು. ನೀರು ಹಾಕಿಬಿಟ್ಟು ಒಂದು ಸ್ವಲ್ಪ ಇಲ್ಲಿ ಇಟ್ಟರೆ ಆಯಿತು. ನೀರೆಲ್ಲ ಜಾನದ ಮೇಲೆ ಎತ್ತಿ ಇಡ್ಬೇಕ್ರಿ. ಈ ಬ್ಯಾಸ್ಗ್ಯಾಗ ಗಿಡಗಳಿಗೆ ನೀರು ಹಾಕೋದಂತೂ ನೆನಪು ಹರಾಕೆ ಹೋಗಬಾರ್ದು ನೋಡ್ರಿ. ಒಂದು ದಿವಸ ನೀರು ಹಾಕ್ಲಿಕ್ಕಂದ್ರೆ ಫುಲ್ ಒಣಗಿ ಬಿಡ್ತೈತಿ, ಯಾಕಂದರೆ ಸೆಕೆನೂ ಜಾಸ್ತಿ ಇರುತ್ತೆ, ಬಿಸಿಲು ಜಾಸ್ತಿ ಇರುತ್ತಲ್ರಿ. ಹಾಗಾಗಿ ಡೈಲಿ ಗಿಡಗಳಿಗೆ ನೀರು ಹಾಕಲೇಬೇಕು ನೋಡ್ರಿ. ಈಗಿದ್ರೆ ಇವಕ್ಕೂ ನೀರು ಹಾಕ್ತೀನಿ, ಮತ್ತು ಆಮೇಲೆ ಹೊರಗಡೆ ಹೋಗಿ ಹೊಸಲ ತೊಳೆಯಂದ ಹೊರಗಡೆ ಒಂದಿಷ್ಟು ಇಟ್ಟಿನಲ್ಲ ಅಲ್ಲಿ ಹಾಕ್ತೀನಿ. ಮತ್ತು ಮನೆ ಹಿಂದಿನ ಸೈಡ್ನು ನಿಂಬೆ ಗಿಡ ಮತ್ತು ಪುದೀನ ಹಚ್ಚಿದ್ನಿ, ಅಲ್ಲಿ ನೀರು ಹಾಕೋದ್ರಿ. ಅಂದ್ರೆ ಬೆಳಗ್ಗೆ ನಂದಂತೂ ಇದು ಕೆಲಸ ತಪ್ಸಕ್ಕೆ ಹೋಗಂಗಿಲ್ಲ ನೋಡ್ರಿ. ಅಂದರೆ ನನಗಂತೂ ಗಿಡ ಅಂದ್ರೆ ಸಿಕ್ಕಾಪಟ್ಟೆ ಪ್ರೀತಿ ಜಾಸ್ತಿನೇ. ಎಷ್ಟು ಗಿಡ ಹಚ್ತಿಲ್ಲ ಅಷ್ಟು ನೋಡೋಕೆ ಖುಷಿ ಆಗುತ್ತೆ. ಹಾಗಾಗಿ ನಾನು ಗಿಡ ಹಚ್ಚಕ್ಕೆ ಇಷ್ಟಪಡ್ತೀನಿ. ಈಗ ಎಲ್ಲನೂ ಸಾಮಾನು ಅಂದ್ರೆ ಬಾಂಡೆ ಸಾಮಾನೆಲ್ಲ ಹಚ್ಚಿಬಿಟ್ಟು ಇನ್ನಿದ್ರೆ ಗ್ಯಾಸ್ ಕಟ್ಟಿ ಒರೆಸೋ ಕೆಲಸ ನೋಡ್ರಿ. ಬಾಂಡೆ ಸಾಮಾನು ಬೆಳಗ್ಗೆ ಹಚ್ಚಕ್ಕೆ ಒಲ್ಲಂತ ಅನ್ಸುತ್ತೆ, ಸ್ವಲ್ಪ ಸೌಂಡ್ ಆಗ್ಬಿಡ್ತಂದ್ರೆ ಎಲ್ಲರೂ ಎಷ್ಟರೇ ಸೌಂಡ್ ಮಾಡ್ತಿ ಅಂತಾರಾದ್ರೆ ಅವ್ನ ಹಾಗೆ ಇಟ್ಬಿಟ್ರೆ ನಡೆಯಂಗಿಲ್ಲ ಅಲ್ರಿ. ಅಡುಗೆ ಮಾಡೋ ಒಂದು ಸಾಮಾನು ಬೇಕಂದ್ರೆ ಎಲ್ಲ ಕಟ್ಬಿಡು ಅಂತೇಳಿ ಸೌಂಡ್ ಮಾಡಿಕೊಂಡು ಎತ್ತಾಕೊಂಡು ತೊಗೋಬೇಕಾಗುತ್ತೆ. ಅದಕ್ಕಾಗಿ ಬೆಳಗ್ಗೆ ಅದನ್ನ ನೀಟಾಗಿ ಅವ್ರ ಜಾಗಕ್ಕೆ ಇಟ್ಬಿಟ್ರೆ ಕೆಲಸನೂ ಈಜಿ ಆಗುತ್ತಲ್ರಿ.
ಬಾಂಡೆ ಸಾಮಾನು ಹಚ್ಚಿ ಗ್ಯಾಸ್ ಸ್ಟೋವ್ ಎಲ್ಲ ಒರೆಸಿ ಇನ್ನು ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಬಿಸಿನೀರು ಕುಡಿದು ಜಳಕ ಎಲ್ಲ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟದ ಕೆಲಸ ಸ್ಟಾರ್ಟ್ ನೋಡಿರಿ. ಇವತ್ತು ತರಕಾರಿ ಹಾಕ್ಬಿಟ್ಟು ಪಡ್ಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕಾಗಿ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ತರಕಾರಿ ಏನೇನು ತೊಗೊಂಡಿನಂದ್ರೆ ಉಳ್ಳಾಗಡ್ಡಿ, ಟೊಮೊಟೊ, ಕ್ಯಾರೆಟ್, ಸೌತೆಕಾಯಿ, ಮಾವಿನಕಾಯಿ ಮತ್ತು ಕೊತ್ತಂಬರಿ, ಮೆಣಸಿನ್ಕಾಯಿ ಮತ್ತು ಪಾಲಕ್ ಸೊಪ್ಪು ಎಲ್ಲ ಹಾಕಿಬಿಟ್ಟು ತರಕಾರಿ ಪಡ್ಡು ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಮಕ್ಕಳಿಗೆ ತರಕಾರಿ ಕೊಟ್ಟರೆ ತಿನ್ನಂಗಿಲ್ಲಲ್ಲ, ಅದಕ್ಕಾಗಿ ಈ ರೀತಿ ಮಾಡಿ ಕೊಡೋದು. ಒಬ್ಬೊಬ್ರು ಅಂತಾರೆ ಏನಕ್ಕ ದೋಸೆ, ಇಡ್ಲಿ, ಪಡ್ಡು ಇದನ್ನೇ ಜಾಸ್ತಿ ತಿಂತೀರೇನಂಥೇಳಿ. ಮತ್ತು ಏನು ಮಾಡ್ಬೇಕು ನಾಷ್ಟಕ್ಕೆ ಗೊತ್ತಾಗಂಗಿಲ್ಲ ನೋಡ್ರಿ. ಮಾಡ್ರೆ ಉಪ್ಪಿಟ್ಟು ಅವಲಕ್ಕಿ ಮಾಡಬೇಕು, ಇಲ್ಲಾಂದ್ರೆ ದೋಸೆ, ಇಡ್ಲಿ, ಪಡ್ಡು ಮಾಡಬೇಕು, ಇಲ್ಲಾಂದ್ರೆ ಚಪಾತಿ, ರೊಟ್ಟಿ. ಮತ್ತೇನು ಮಾಡೋದ್ರಿ, ಏನಿರುತ್ತೆ ಮತ್ತು ನಾವು ಅದು ಏನು ಇಷ್ಟ ಆಗುತ್ತಲ್ಲ ಅದನ್ನೇ ಜಾಸ್ತಿ ಮಾಡಬೇಕಾಗುತ್ತೆ. ಹಾಗಾಗಿ ಇದನ್ನ ಸ್ವಲ್ಪ ಜಾಸ್ತಿ ಮಾಡಾಕತ್ತಿದ್ದು ನೋಡ್ರಿ. ನನಗೆ ಇಷ್ಟ ಇಲ್ಲ ಅಂದ್ರೂ ಮಕ್ಕಳಿಗೋಸ್ಕರ ಮಾಡ್ತಾ ಇರ್ತೀನಿ ಅಷ್ಟೇ ರೀ. ಮಕ್ಳಿಗೆ ಮಾತ್ರ ಅಂದ್ರೆ ತನಗ ಮನಗ ಪಡ್ಡಾಗಲಿ ದೋಸೆ ಆಗಲಿ ಜಾಸ್ತಿ ಇಷ್ಟ ಆಗ್ತಾವೆ. ಅನ್ನದ ಐಟಮ್ಸ್ ಮಾಡಿಕೊಟ್ರೆ ಅಂದ್ರೆ ಚಿತ್ರಾನ್ನ ಈ ರೀತಿ ಎಲ್ಲ ಮಾಡಿಕೊಟ್ರೆ ಅಷ್ಟು ಇಷ್ಟ ಆಗಂಗಿಲ್ಲ ರೀ. ಈ ರೀತಿ ದೋಸೆ, ಪಡ್ಡು, ಇಡ್ಲಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ಅದಕ್ಕೂ ಅಕ್ಕಿನೇ ಬಳಸ್ತೀವಿ, ಇದಕ್ಕೂ ಅಕ್ಕಿನೇ ಬಳಸ್ತೀವಿ. ಯಾವ್ದು ಇಷ್ಟ ಇರುತ್ತಲ್ಲ ಅದನ್ನೇ ಸ್ವಲ್ಪ ಜಾಸ್ತಿ ಮಾಡಿಕೊಡೋದಾಗುತ್ತೆ. ಈಗಿದ್ರೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಚಟ್ನಿ ರೆಡಿ ಮಾಡ್ಕೋಬೇಕು ನೋಡಿರಿ. ಚಟ್ನಿ ಮಾಡೋಕೆ ಕೊಬ್ಬರಿನ ಭಾಳ ದಿವ್ಸ ತನಕ ಸ್ಟೋರ್ ಮಾಡ್ಕೋಬೇಕಂದ್ರೆ ಈ ರೀತಿ ಮಾಡ್ಕೋಬೇಕು ನೋಡಿರಿ. ಅಂದರೆ ಜಾಸ್ತಿ ಇದ್ದಾಗ ಅದನ್ನ ಹೆರಚ್ಬಿಟ್ಟು ಒಂದು ಕವರ್ ಅಥವಾ ಡಬ್ಬಿಗೆ ಹಾಕಿ ಐಸ್ ಬಾಕ್ಸ್ ಬರುತ್ತಲ್ರಿ ಫ್ರಿಜ್ ಒಳಗೆ, ಅಲ್ಲಿ ಇಟ್ಬಿಟ್ರೆ ಆಯಿತು. ನೀವು ಒಂದು ತಿಂಗಳ ತನಕ ಆರಾಮ್ಸ್ರಿ ಯೂಸ್ ಮಾಡ್ಕೋಬೋದು, ಹಾಳಾಗಂಗಿಲ್ಲ ರೀ. ಅಂದ್ರೆ ಹೊರಗಡೆ ಇಟ್ಟರೆ ಹಾಳಾಗುತ್ತೆ. ಈ ರೀತಿ ಸ್ಟೋರ್ ಮಾಡ್ಕೊಂಡ್ರೆ ಭಾಳ ದಿವ್ಸ ತನಕ ಬರುತ್ತೆ ನೋಡಿರಿ. ಈಗಿದ್ರೆ ಚಟ್ನಿನೂ ರೆಡಿ ಮಾಡಿಕೊಂಡೆ. ಸ್ವಲ್ಪ ಕರ್ಬೇವು ಸೊಪ್ಪು, ಕೊತ್ತಂಬರಿ ಜಾಸ್ತಿ ಹಾಕಿಬಿಟ್ಟು ಚಟ್ನಿ ಮಾಡ್ಕೊಂಡ್ರೆ ಟೇಸ್ಟ್ನೂ ಇರುತ್ತೆ ಮತ್ತು ಕಲರು ಗ್ರೀನಾಗಿ ಬರುತ್ತೆ ರೀ. ಅದಕ್ಕೇನು ಒಗ್ಗರಣೆ ಹಾಕ್ಲಿಕ್ಕಂದ್ರೂ ನಡಿತೈತಿ. ನಾನಿವತ್ತು ಒಗ್ಗರಣೆ ಹಾಕಕ್ಕೆ ಹೋಗಿಲ್ಲ. ಚಟ್ನಿ ರೆಡಿ ಮಾಡಿ ಇಟ್ಬಿಟ್ಟು ಪಪ್ಪಾಯ ತಂದಿದ್ದೆ ಅಲ್ರಿ ಮೊನ್ನೆ ಬುಧವಾರ. ಅದು ನೋಡಾಕ ಕಲರ್ ಬಂದೈತಿ, ಆದರೆ ಮೆತ್ತಗನೇ ಆಗಿಲ್ಲ ರೀ. ಕಟ್ ಮಾಡಿ ನೋಡಿದ ಕೂಡಲೇ ಅದು ಒಳಗೆಲ್ಲ ಸ್ವಲ್ಪ ಬಿರುಸನೇ ಇತ್ತು. ಅಂದರೆ ಹೊರಗಡೆದು ಲೇಯರ್ ಸ್ವಲ್ಪ ಜಾಸ್ತಿ ಬಿರುಸಿತ್ತು, ಒಳಗೆ ಒಂದು ಚೂರ ಮೆತ್ತಗಾಗಿತ್ತು. ಆದರೆ ಸ್ವಲ್ಪ ರುಚಿ ಇತ್ತು ಖರೆ ರೀ. ಈಗ ಕಟ್ ಮಾಡೋಕೆ ಸ್ವಲ್ಪ ಟೈಮ್ ಹಿಡಿತೈತಿ. ಮ್ಯಾಲಿಂದೆಲ್ಲ ಸ್ವಲ್ಪ ತೆಗೆದ್ಬಿಟ್ಟು ಕಟ್ ಮಾಡಿ ಇಟ್ಟರೆ ಮನೋತನು ತಿಂತಾರೆ, ನಾನು ತಿಂತೀನಿ. ಅದಕ್ಕೆ ಲೇಟ್ ಆಗುತ್ತೆ. ಅದು ಫಸ್ಟಿಗೆ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ರಾಯ್ತು ನಮ್ಮ ಮನೆಯವ್ರಿಗೆ. ಮಧ್ಯಾಹ್ನ ಮೇಲೆ ಅಥವಾ ನಾಷ್ಟ ಅವ್ರಿಗೆ ರೆಡಿ ಮಾಡಿಕೊಟ್ಟು ಆಮೇಲೆ ಕಟ್ ಮಾಡಿ ಇಟ್ಟರಾಯ್ತು. ಫ್ರಿಜ್ ಒಳಗೆ ಬೇಕಂದಾಗ ತಿಂತಾರೆ. ಅಂದ್ರೆ ಮ್ಯಾಲಿನ ಸಪ್ಪೆ ಎಲ್ಲ ತೆಗೆದು ಸಣ್ಣ ಸಣ್ಣ ಪೀಸ್ ಮಾಡಿ ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ರಾಯ್ತು. ಈಗಿದ್ರೆ ಎಲ್ಲ ತರಕಾರಿ ಏನು ಕಟ್ ಮಾಡಿ ಇಟ್ಟಿದ್ದೆ ಅಲ್ರಿ, ಅದು ಕ್ಯಾರೆಟ್, ಸೌತೆಕಾಯಿ, ಮಾವಿನಕಾಯಿ ಹೆರ್ಚಿಬಿಟ್ಟು ಇಟ್ಟಿದ್ದೀನಿ. ಮತ್ತು ಕೊತ್ತಂಬರಿ, ಪಾಲಕ್, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟೊಮೊಟೊ ಎಲ್ಲನೂ ಈ ರೀತಿ ಸಣ್ಣ ಕಟ್ ಮಾಡಿಟ್ಟು ಅದೇನು ದೋಸೆ ಅಥವಾ ನಾವು ಪಡ್ಡು ಮಾಡೋಕ್ಕೆಲ್ಲ ಹಿಟ್ಟು ರುಬ್ಬಿರ್ತೀವಲ್ರಿ, ಅದಕ್ಕೆಲ್ಲ ಹಾಕಿಬಿಟ್ಟು ಉಪ್ಪು ಮತ್ತು ಚೂರ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿಕೊಂಡು ಪಡ್ಡು ಮಾಡಿಬಿಟ್ರೆ ಮಸ್ತಾಗಿ ತರಕಾರಿ ಪಡ್ಡು ರೆಡಿ ಆಗುತ್ತೆ ನೋಡಿರಿ. ಮಕ್ಳಿಗೆ ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡಿಕೊಡೋಕೆ ಇಷ್ಟ ಆಗುತ್ತೆ ನನಗಂತೂ. ಇದ್ದಿದ್ರೊಳಗೆ ಏನಾದರೂ ಸ್ವಲ್ಪ ಚೇಂಜಸ್ ಮಾಡಿಬಿಟ್ಟು ಮಾಡಿಬಿಟ್ರೆ ತಿನ್ನೋರಿಗೆ ಖುಷಿ ಆಗುತ್ತೆ ಮತ್ತು ನಮಗೂ ಖುಷಿ ಆಗುತ್ತಲ್ರಿ ಅವ್ರು ಇಷ್ಟಪಟ್ಟು ತಿಂದುಬಿಟ್ರೆ. ಈಗ ಅದನ್ನ ಎಲ್ಲ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿ ಎತ್ತಿ ಇಟ್ಟಿದ್ದೀನಿ ರೀ. ಇನ್ನು ಪಡ್ಡು ಹಾಕೋ ಕೆಲಸ ನೋಡಿರಿ, ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತಿ ಪಡ್ಡು ಮಾಡೋಕೆ. ಯಾಕೆ ಗೊತ್ತೇನ್ರಿ, ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೋಬೇಕು ಮತ್ತು ಬೆನ್ಯಾಕೂ ಸ್ವಲ್ಪ ಟೈಮ್ ಹಿಡಿತೈತ್ರಿ. ಪಟ್ ಪಟ್ ಅಂತೇಳಿ ಬೆನ್ಯಂಗಿಲ್ಲ, ಅಂದ್ರೆ ಜಾಸ್ತಿ ಗ್ಯಾಸ ಜೋರಿಟ್ಟು ಬೆನ್ಸಕ್ಕೆ ಹೋದ್ರೆ ಒಳಗಡೆ ಹಸಿ ಇರ್ತಾವೆ. ನಿಧಾನವಾಗಿ ಸಣ್ಣ ಉರಿ ಒಳಗನ ಬೆನ್ಸ್ಕೋಬೇಕ್ರಿ. ಈ ಪಡ್ಡಿನ ಮಣಿ ನಾನು ತೊಗೊಂಡು ಹತ್ತೊಂಬತ್ತು ವರ್ಷ ಆಯ್ತು ನೋಡ್ರಿ. ಅಂದ್ರೆ ಮದುವೆಯಾಗಿ ಒಂದು ವರ್ಷ ಆದಮೇಲೆ ತೊಗೊಂಡಿದ್ದು. ಹತ್ತೊಂಬತ್ತು ವರ್ಷದಿಂದನೂ ಇದನ್ನೇ ಪಡ್ಡಿನ ಮನೆ ಯೂಸ್ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಇದು ಏನಂತಾರೆ ನಮ್ಮ ಕಡೆ ಇದು ಬೀಡಿಂದ ಅಂತಾರೆ, ಒಂದೊಂದು ಕಡೆ ಕಾಸ್ಟ್ ಐರನ್ ಅಂತಾರೆ. ಇತ್ತೀಚೆಗೆ ಇದು ಅಂತೂ ಭಾಳ ಫೇಮಸ್ ಆಗೈತೆ ನೋಡ್ರಿ, ಎಲ್ಲರೂ ಇದೇ ಥರನೇ ಯೂಸ್ ಮಾಡ್ತಾರೆ. ಆ್ಯಕ್ಚುಲಿ ಇನ್ನೊಂದು ಚೂರ ದೊಡ್ಡದು ಬೇಕಾಗೈತೆ ನನಗೆ, ತರಬೇಕಾಗೈತ್ರಿ. ಎಲ್ಲಿ ಸಿಗ್ತಾವಂತ ಗೊತ್ತಿಲ್ಲ ಬಿಜಾಪುರದಾಗ, ನೋಡಿ ಹುಡುಕಾಡಿ ತರಬೇಕಾಗೈತಿ. ಅಂದ್ರೆ ಜಾಸ್ತಿ ಆಗ್ಬೇಕು ಪಡ್ಡ ಅಂದ್ರೆ ಜಲ್ದಿ ಜಲ್ದಿ ಮುಗಿತೈತಿ. ಇಷ್ಟಿಷ್ಟು ಆಗ್ಬಿಟ್ರೆ ಅಂದ್ರೆ ಒಂದು ಏಳು ಅಷ್ಟೇ ಆಗ್ತಾವೆ, ಒಂದು ಹತ್ತು ಹನ್ನೆರಡು ಆಗಿಬಿಟ್ರೆ ಜಲ್ದಿ ಆಗ್ತೈತಿ ಅಲ್ರಿ ಕೆಲಸ. ನೋಡಬೇಕು, ಭಾಳ ವರ್ಷದಿಂದನೂ ಇದನ್ನೇ ಯೂಸ್ ಮಾಡಾಕತ್ತೀನಿ. ನಾನ್ ಸ್ಟಿಕ್ ಒಂದು ಸಲ ತೊಗೊಂಡಿದ್ದೆ, ಅದು ಜಲ್ದಿನೇ ಹಾಳಾಗ್ಬಿಡ್ತು. ಹಾಗಾಗಿ ನಂಗೆ ನಾನ್ ಸ್ಟಿಕ್ ಯೂಸ್ ಮಾಡೋಕೆ ಇಷ್ಟ ಇಲ್ಲ ರೀ. ಇದೇ ಥರ ಸಿಕ್ಕರೆ ತೊಗೋಬೇಕಾಗೈತಿ. ಈಗಿದ್ರೆ ಮಸ್ತಾಗಿ ಪಡ್ಡನ್ನ ರೆಡಿ ಮಾಡಿ ಕೊಡಾಕಂತೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಫಸ್ಟಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ಇನ್ನೆಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಡಬೇಕು. ಮಸ್ತಾಗಿ ಬರ್ತಾವ್ರಿ, ಟೇಸ್ಟ್ನೂ ಚಲೋ ಇರ್ತಾವೆ ಈ ರೀತಿ ಮಾಡಿಬಿಟ್ರೆ. ಆದ್ರೆ ಫಸ್ಟಿಗೆ ಹಾಕಿದ ಕೂಡಲೇ ಒಂದು ಸ್ವಲ್ಪ ಸಣ್ಣ ಉರಿ ಒಳಗನ ಬೆನ್ಸ್ಕೋಬೇಕು. ಆಮೇಲೆ ಒಳ್ಳೆ ಹಾಕಿದ್ಮೇಲೆ ಜೋರಿಟ್ಟು ಬೆನ್ಸ್ಕೋಬೇಕ್ರಿ. ಆವಾಗ ಮಸ್ತಾಗಿ ಕಲರ್ಫುಲ್ಲಾಗಿ ಬರ್ತಾವೆ. ಅಂದರೆ ಕೆಂಪಾಗಿ ಬೆಂದಿರಬೇಕು, ಆವಾಗ ರುಚಿ ಜಾಸ್ತಿ ಇರ್ತಾವೆ ನೋಡಿರಿ. ಈಗಿದ್ರೆ ನಾನು ಬರೀ ಚಟ್ನಿ ಅಷ್ಟೇ ಮಾಡಿದ್ದೆ, ಸ್ವಲ್ಪ ಶೇಂಗಾದ ಹಿಂಡಿ ಎಣ್ಣೆ ಹಾಕ್ಕೊಂಡು ಮತ್ತು ಚಟ್ನಿ ಹಚ್ಕೊಂಡು ತಿಂದ್ರೆ ಮಸ್ತಾಗಿ ಆಕ್ಕೈತೆ ನೋಡಿರಿ. ನಾಷ್ಟ ಎಲ್ಲ ಮಾಡಿಬಿಟ್ಟು ಮಧ್ಯಾಹ್ನ ಅದನ್ನೇ ರೆಡಿ ಮಾಡಿಕೊಟ್ಟಿದ್ದು. ಈಗಿದ್ರೆ ಟೈಮ್ ಇದ್ರೆ ನಾಲ್ಕೂವರೆ ಐದು ಗಂಟೆಯಾಗಿ ಹೋಗೈತ್ರಿ. ನಾನು ಮನು ನಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಭೇಟಿ ಆಗಕ್ಕೆ ಹೊಂಟಿದ್ವಿ. ಹಾಗಾಗಿ ನಾನು ಮನು ಈಗ ರೆಡಿಯಾಗಿ ಹೊಂಟಿವಿ ನೋಡಿರಿ. ನಾವೆಲ್ಲರೂ ಹೊರಗಡೆ ಹೊಂಟ್ರೆ ಸಾಕು, ನಾಯಿಗಳಂತೂ ಇಷ್ಟ ಇದು ಪ್ರೀತಿ ತೋರಿಸ್ತಾವೆ. ಅಂದ್ರೆ ಮನುಷ್ಯರ್ಕಿಂತ ಒಂದು ಕಡೆ ನೋಡಿಬಿಟ್ರೆ ಪ್ರಾಣಿಗಳ ಬೆಸ್ಟ್ ಅಂತ ಅನ್ಸೋತ್ರಿ. ನೀವು ಮನುಷ್ಯರಿಗೆ ಎಷ್ಟರೇ ಮಾಡಿರಿ ತಿರುಗಿ ನೋಡಂಗಿಲ್ಲ. ಅಂದ್ರೆ ಆ ಥರ ಅನುಭವ ನಮ್ಗೆ ಆಗೈತಿ, ಅದಕ್ಕಂತ ಹೇಳಾಕತ್ತಿದ್ದು. ಒಂಚೂರು ಊಟ ಹಾಕಿಬಿಟ್ರೆ ಎಷ್ಟು ಪ್ರೀತಿ ತೋರಿಸ್ತಾವಲ್ರಿ ಪ್ರಾಣಿಗಳು. ಈಗ ನಾನು ಮನು ಹೋಗಿ ಬಂದೀವಿ. ಇವತ್ತು ನಿಮ್ಮ ಸಂಗಟ ಟೊಮೆಟೊ ಸಾಸ್ ರೆಸಿಪಿನ ಶೇರ್ ಮಾಡ್ಕೋಬೇಕಂತ ಮಾಡ್ಕೊಳಕತ್ತಿದ್ದು ನೋಡಿರಿ. ಆ್ಯಕ್ಚುಲಿ ನಾನು ಆಲ್ರೆಡಿ ಒಂದು ಎರಡು ಸಲ ಶೇರ್ ಮಾಡ್ಕೊಂಡಿನಂತ ಅನ್ಸುತ್ತೆ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡಾಕತ್ತಿದ್ದು. ಮತ್ತು ಒಬ್ಬರು ಸಿಸ್ಟರ್ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದರು ಮೊನ್ನೆ ಮಾಡಿದಾಗ, ಅಂದ್ರೆ ನಾನು ರೆಸಿಪಿ ಶೇರ್ ಮಾಡ್ಕೊಂಡಿದ್ದಿಲ್ಲ ಅವತ್ತು, ಇನ್ನೊಂದು ಸಲ ಮಾಡಿದಾಗ ರೆಸಿಪಿ ಶೇರ್ ಮಾಡ್ಕೊರಿ ಅಕ್ಕ ಅಂತೇಳಿ. ಅದಕ್ಕಾಗಿ ಇವತ್ತು ರೆಸಿಪಿನ ಶೇರ್ ಮಾಡ್ಕೊಳಕತ್ತಿದ್ದು. ಈಗಂತೂ ಟೊಮೊಟೊ ರೇಟ್ ಕಮ್ಮಿ ಐತ್ರಿ. ಈಜಿಯಾಗಿ ನೀವು ಒಂದು ಕೆ ಜಿ ಟೊಮೊಟೊ ಯೂಸ್ ಮಾಡಿಬಿಟ್ಟು ಟೊಮೊಟೊ ಸಾಸ್ ಮಾಡಿಬಿಟ್ರೆ ನೀವು ಹೊರಗಡೆದು ಅಷ್ಟು ತರಬೇಕಂದ್ರೆ ಹಂಡ್ರೆಡ್ ರುಪೀಸ್ ಖರ್ಚಾಗುತ್ತೆ. ಮತ್ತು ಕೆಮಿಕಲ್ಲು ಕಲರ್ ಎಲ್ಲ ಹಾಕಿರ್ತಾರೆ. ಇದಕ್ಕೆ ನಾನು ಸಕ್ಕರೆನೂ ಯೂಸ್ ಮಾಡೋಂಗಿಲ್ಲ ಮತ್ತು ಯಾವುದೇ ಕೆಮಿಕಲ್ ಹಾಕಲಾರ್ದೆ ಮತ್ತು ಸಿಂಪಲ್ಲಾಗೆ ಮಾಡ್ಕೋಬೋದು. ಒಂದು ತಿಂಗಳ ತನಕ ಸ್ಟೋರ್ ಮಾಡ್ಕೋಬೋದು ಇದು. ಇವತ್ತು ನಾನು ಒಂದು ಕೆ ಜಿಯಷ್ಟು ಟೊಮೆಟೊ ಮತ್ತು ಅದಕ್ಕೆ ಒಂದು ಗಡ್ಡಿ ಬೆಳ್ಳುಳ್ಳಿ, ಒಂದು ಅರ್ಧದಷ್ಟು ಉಳ್ಳಾಗಡ್ಡಿ ಹಾಕಿದ್ದೀನಿ ರೀ. ಆ್ಯಕ್ಚುಲಿ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿರ್ತ ಇರುತ್ತೆ ರೀ, ಚಲೋ ಆಗುತ್ತೆ. ಹಾಗಾಗಿ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಒಂದು ನಾಲ್ಕಷ್ಟು ಲವಂಗ ಹಾಕ್ಬೇಕ್ರಿ, ಒಂದು ಇಂಚಷ್ಟು ದಾಲ್ಚಿನ್ನಿ ಹಾಕಬೇಕಾಗುತ್ತೆ. ಬಟ್ ಈ ರೀತಿ ಮಾಡಿಬಿಟ್ರೆ ಟೊಮೆಟೊ ಸಾಸ್ ಮಸ್ತ್ನೂ ಆಗುತ್ತೆ ರೀ. ಮತ್ತು ಏನಂತಾರೆ, ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ ಈ ರೀತಿ ಮಾಡಿಕೊಟ್ರೆ ಹೊರಗಡೆಯಿಂದ ತರೋಕ್ಕಿಂತ ರೀ. ಈಗಿದ್ರೆ ನಾನು ದಾಲ್ಚಿನ್ನಿ ಮತ್ತು ಲವಂಗ ಹಾಕಿದ್ಮೇಲೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಬೇಕು. ಕಲರು ಚಲೋ ಬರುತ್ತೆ ರೀ ಮತ್ತು ಟೇಸ್ಟ್ನೂ ಚಲೋ ಇರ್ತೈತಿ. ಅದಕ್ಕಾಗಿ ಒಂದು ಐದಾರಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಹಾಕಾಕತ್ತಿದ್ದು. ನಿಮ್ಗೆ ಖಾರ ಜಾಸ್ತಿ ಬೇಕಂದ್ರೆ ನೀವು ಖಾರನೂ ಹಾಕ್ಬೋದು. ಮಕ್ಕಳಿಗೆ ಕೊಡಬೇಕಾದ್ರೆ ಇದೇ ರೀತಿ ಸ್ವಲ್ಪ ಲೈಟಾಗಿದ್ದರೆ ಖಾರ ಚಲೋ ಅನ್ಸುತ್ತಲ್ರಿ. ಈಗಿದ್ರೆ ನಾನು ಮೆಣಸಿನ್ಕಾಯಿ ಹಾಕಿದ್ಮೇಲೆ ಒಂದೆರಡು ಚಮಚದಷ್ಟು ವೆನೆಗರ್ ಹಾಕಾಕಂತೀನಿ ನೋಡಿರಿ. ವೆನೆಗರ್ ಇರ್ಲಿಕ್ಕಂದ್ರೆ ನೀವು ಟೊಮೊಟೊ ಸಾರಿ ನಿಂಬೆಹಣ್ಣಿನ ರಸನ ಹಾಕ್ಬೋದು. ವೆನೆಗರ್ ಇರ್ಲಿಕ್ಕಂದ್ರೆ ಒಂದು ನಿಂಬೆಹಣ್ಣಿನ ರಸ ತೆಗೆದ್ಬಿಟ್ಟು ಹಾಕಿ. ಈಗಿದ್ರೆ ನಾನು ಅದಕ್ಕೆ ರುಚಿ ತಕ್ಕಷ್ಟು ಬೆಲ್ಲ ಹಾಕಾಕಂತೀನಿ ನೋಡಿರಿ. ನೀವು ಸಕ್ಕರೆ ಆದ್ರೂ ಬಳಸ್ಬೋದು, ಆ್ಯಕ್ಚುಲಿ ಬೆಲ್ಲ ಬಳಸೋದು ಬೆಸ್ಟ್ ನೋಡಿರಿ. ಮಕ್ಕಳಿಗಂತೂ ಈ ರೀತಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಈಗ ನಾನು ರುಚಿಗೆ ತಕ್ಕಷ್ಟು ಬೆಲ್ಲ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ ರೀ. ಅಂದರೆ ನೀವು ಜಾಸ್ತಿ ಸ್ವೀಟ್ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕೋಬೋದು. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ರೀ, ಯಾಕಂದರೆ ನಮ್ಮ ಮನೆಯೊಳಗೆ ಸ್ವಲ್ಪ ಸ್ವೀಟ್ ಇದ್ದರೆ ಇಷ್ಟಪಡ್ತಾರೆ. ಅದಕ್ಕಾಗಿ ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಸಣ್ಣ ಉರಿ ಒಳಗೆ ಒಂದು ಮೂರಿಂದ ನಾಲ್ಕು ನಿಮಿಷ ಮುಚ್ಚಿಡ್ಬೇಕ್ರಿ. ಆಮೇಲೆ ಸ್ವಲ್ಪ ಜೋರಾಗಿ ಇಟ್ಬಿಟ್ಟು ಒಂದು ಮೂರಿಂದ ನಾಲ್ಕು ನಿಮಿಷ ಬೆನ್ಸ್ಕೋಬೇಕು. ಆವಾಗ ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಎಲ್ಲ ಸಾಫ್ಟಾಗಿ ಬೆಂದಿರ್ತೈತಿ. ತಣ್ಣಗಾದ್ಮೇಲೆ ರುಬ್ಕೋಬೇಕಾಗುತ್ತೆ ರೀ. ಬಿಸಿ ಇದ್ದಾಗ ರುಬ್ಬಕ್ಕೆ ಹೋಗಬಾರ್ದು. ಈಗ ಎಲ್ಲ ತಣ್ಣಗಾಗೈತೆ ನೋಡಿರಿ ಟೊಮೊಟೊ ಮತ್ತು ಮೆಣಸಿನ್ಕಾಯಿ. ಅದನ್ನ ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ರುಬ್ಕೋಬೇಕಾಗುತ್ತೆ ರೀ ನೈಸಾಗಿ. ಸಿಂಪಲ್ಲಾಗಿ ಈಸಿಯಾಗಿ ಮನೆಯೊಳಗೆ ಮಾಡ್ಕೋಬೋದು ನೋಡಿರಿ. ಜಾಸ್ತಿ ಕಷ್ಟನೂ ಇಲ್ಲ ಮತ್ತು ಜಾಸ್ತಿ ಖರ್ಚುನೂ ಇಲ್ಲ ರೀ. ಕಮ್ಮಿ ಖರ್ಚೊಳಗೆ ಮಸ್ತಾಗಿ ಟೊಮೆಟೊ ಸಾಸ್ ಮನೆಯೊಳಗೆ ಮಾಡಿ ಕೊಡ್ಬೋದು ನೋಡಿರಿ. ಮಕ್ಕಳಿಗಂತೂ ಜಾಸ್ತಿ ಇಷ್ಟ ಆಗುತ್ತೆ. ಈಗಿನ ಮಕ್ಕಳಿಗಂತೂ ಚಪಾತಿ ಕೊಟ್ರು ಟೊಮೆಟೊ ಸಾಸ್ ಕೇಳ್ತಾರೆ, ಮತ್ತು ಬ್ರೆಡ್ ಕೊಟ್ರು ಟೊಮೆಟೊ ಸಾಸ್ ಕೇಳ್ತಾರೆ. ಎಲ್ಲದಕ್ಕೂ ಟೊಮೆಟೊ ಸಾಸ ಬೇಕನ ಅಂತಾರೆ. ಹೊರಗಡೆಯಿಂದ ತಂದು ಕೊಡೋಕ್ಕಿಂತ ಈ ರೀತಿ ಮನೆಯೊಳಗೆ ಸಿಂಪಲ್ಲಾಗೆ ಮಾಡಿ ಕೊಡ್ಬೋದು ನೋಡಿರಿ. ಈಗಿದ್ರೆ ನಾನು ಒಂದು ಬ್ಯಾಚನ್ನು ರುಬ್ಬಿಬಿಟ್ಟು ಸೋಸ್ಕೊಳಕಂತೀನಿ ನೋಡಿರಿ. ಅಂದ್ರೆ ನೀಟಾಗಿ ಸೋಸ್ಕೊಂಡ್ಬಿಡ್ಬೇಕು, ಬೀಜ ಆಗಲಿ ಮತ್ತು ಟೊಮೊಟೊ ಸಪ್ ಸಿಪ್ಪಿ ಆಗಲಿ ಬರಬಾರ್ದು. ಹಾಗಾಗಿ ಈ ರೀತಿ ರುಬ್ಬಿಬಿಟ್ಟು ಚಾಣಿ ಒಳಗೆ ಹಾಕಿ ಸೋಸ್ಕೋಬೇಕಾಗುತ್ತೆ ನೋಡಿರಿ.
ಎಲ್ಲನೂ ಇದೇ ರೀತಿ ಮಾಡಿಬಿಟ್ಟು ಲಾಸ್ಟಿಗೆ ಬೆನ್ಸ್ಕೋಬೇಕಾಗುತ್ತೆ ಮತ್ತು ಮೂರಿಂದ ನಾಲ್ಕು ನಿಮಿಷ ರೀ. ಅಂದರೆ ನಾವು ಅದು ನೀರು ಗೀರು ಏನೂ ಹಾಕಕ್ಕೆ ಹೋಗ್ಬಾರ್ದು. ಟೊಮೆಟೊ ಸಾಸ್ ಮಾಡೋ ಮುಂದಾಗ್ರಿ ನೀರು ಹಾಕಿಬಿಟ್ರೆ ಏನಾಗೋದಿಲ್ಲ, ಜಲ್ದಿ ಹಾಳಾಗುತ್ತೆ. ನಮ್ಗೆ ಜಾಸ್ತಿ ಹುಳಿ ಬೇಕಂದ್ರೆ ನೀವು ಇನ್ನಷ್ಟು ಹುಂಚೆಹಣ್ಣು ರಸಾನು ಹಾಕ್ಬೋದು, ಇಲ್ಲಾಂದ್ರೆ ನಿಂಬೆಹಣ್ಣಿನ ರಸ ಅಥವಾ ವೆನೆಗರ್ ಜಾಸ್ತಿ ಹಾಕ್ಬೋದು. ಅವಾಗ ಹುಳಿ ಅಂಶ ಜಾಸ್ತಿ ಬರುತ್ತೆ ರೀ. ಅಂದ್ರೆ ಒಬ್ಬೊಬ್ರಿಗೆ ಜಾಸ್ತಿ ಹುಳಿ ಇದ್ರೆ ಇಷ್ಟ ಆಗುತ್ತೆ. ಆದಷ್ಟು ಟೊಮೆಟೊ ಹುಳಿ ಇದ್ದಿದ್ದನ್ನು ತೊಗೊಂಡ್ಬಿಟ್ಟು ಟೊಮೆಟೊ ಸಾಸ್ ಮಾಡಬೇಕಾಗುತ್ತೆ ನೋಡಿರಿ. ಈಗಿದ್ರೆ ಎಲ್ಲ ಸೋಸ್ಬಿಟ್ಟು ಮತ್ತು ಒಂದು ನಾಲ್ಕರಿಂದ ಐದು ನಿಮಿಷ ನೀಟಾಗಿ ಅಂದರೆ ಚಲೋತ್ನಾಗೆ ಕುದಿಸ್ಬೇಕ್ರಿ. ಮೀಡಿಯಮ್ ಉರಿ ಇಟ್ಬಿಟ್ಟು ಕೈ ಆಡಿಸ್ತಾನೆ ಒಂದು ನಾಲ್ಕೈದು ನಿಮಿಷ ಕುದಿಸ್ಬಿಟ್ಟು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಡಬ್ಬಿಗೆ ಹಾಕಿ ಇಟ್ಕೋಬೋದು ನೋಡಿರಿ. ನೀವು ಒಂದು ತಿಂಗಳ ತನಕ ಆರಾಮ್ಸರಿ ಯೂಸ್ ಮಾಡ್ಕೋಬೋದು. ಈಗಿದ್ರೆ ನಾನು ಅದು ಬೆನೆಸ್ಬಿಟ್ಟು ತಣ್ಣಗಾಗಕ್ಕೆ ಬಿಟ್ಟಿದ್ದೆ ರೀ. ಪೂರ್ತಿಯಾಗಿ ತಣ್ಣಗಾಗೈತೆ ನೋಡಿರಿ. ಲಾಸ್ಟಿಗೆ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನಿಂಬೆಹಣ್ಣಿನ ರಸ ಅಥವಾ ಸ್ವಲ್ಪ ವೆನೆಗರ್ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಬಿಟ್ರೆ ಭಾಳ ದಿವ್ಸ ತನಕ ಬಾಳಿಕೆ ಬರುತ್ತೆ, ಹಾಳಾಗಂಗಿಲ್ಲ. ಅದಕ್ಕಂತ ನಾನು ಒಂದು ಮೂರಿಂದ ನಾಲ್ಕು ಚಮಚದಷ್ಟು ವೆನೆಗರ್ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳಕತ್ತಿದ್ದು. ವೆನೆಗರ್ ಇರ್ಲಿಕ್ಕಂದ್ರೆ ನೀವು ನಿಂಬೆಹಣ್ಣಿನ ರಸ ಆದರೂ ಹಾಕ್ಬೋದು. ಅಂದ್ರೆ ಅದು ಹಾಳಾಗ್ಲಾರ್ದಂಗೆ ತಡೆಗಟ್ಟೈತ್ರಿ. ಅದಕ್ಕಾಗಿ ನಾವು ನಿಂಬೆಹಣ್ಣಿನ ರಸ ಅಥವಾ ವೆನೆಗರ್ ಹಾಕಿ ಚಲೋತ್ನಾಗ ಒಂದು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಡಬ್ಬಿಗೆ ಹಾಕಿ ಎತ್ತಿ ಇಟ್ಕೊಂಡ್ರೆ ಐತೆ ನೋಡ್ರಿ. ಮಸ್ತಾಗಿರುವ ಟೊಮೆಟೊ ಸಾಸ್ ರೆಡಿ ಆಗುತ್ತೆ. ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡ್ರಿ. ಈಗಂತೂ ಇತ್ತೀಚೆಗೆ ಸ್ನ್ಯಾಕ್ಸ್ ಮಾಡಿದಾಗಂತೂ ಕಂಪಲ್ಸರಿ ಟೊಮೆಟೊ ಸಾಸ್ ಬೇಕಾ ಆಗುತ್ತೆ ರೀ. ಬಜ್ಜಿ ಬೋಂಡ ಏನು ಮಾಡಿಬಿಟ್ರು ಇಷ್ಟಪಟ್ಟು ಹಚ್ಕೊಂಡು ತಿಂತಾರೆ. ಅದಕ್ಕಾಗಿ ಈ ರೀತಿ ಮಾಡಿಕೊಡೋದು ಬೆಸ್ಟ್ ನೋಡ್ರಿ. ಈಗ ಮಸ್ತಾಗಿರೋ ಟೊಮೆಟೊ ಸಾಸ್ ರೆಡಿ ಆಗೈತೆ ನೋಡ್ರಿ. ಒಂದು ಡಬ್ಬಿಗೆ ಹಾಕಿ ನೀವು ಫ್ರಿಜ್ನಾಗ ಎತ್ತಿ ಇಟ್ಕೊಂಡ್ಬಿಟ್ರೆ ಆಯಿತು, ಯಾವಾಗ ಬೇಕಲ್ಲ ಅವಾಗ ಯೂಸ್ ಮಾಡ್ಕೋಬೋದ್ರಿ. ಮತ್ತು ಹೊರಗಡೆ ಜಾಸ್ತಿ ಹೊತ್ತು ಇಡಾಕೆ ಹೋಗ್ಬಾರ್ದು. ಅಂದ್ರೆ ಬೇಕಂದಾಗ ತೊಗೊಂಡ್ಬಿಟ್ಟು ಹೊರಗಡೆ ಜಾಸ್ತಿ ಹೊತ್ತು ಇಟ್ಬಿಟ್ರೆ ಅದು ಜಲ್ದಿ ಹಾಳಾಗುತ್ತೆ ರೀ. ನಮ್ಮ ಮನ್ಯಾಗೂ ಹಾಗೆ ಮಾಡ್ತಾರೆ, ಬೇಕಂದಾಗ ತೊಗೊಳೋದು ಹೊರಗಡೆನೇ ಇಟ್ಬಿಡೋದು ಒಂದು ಎರಡು ಮೂರು ತಾಸು. ನನ್ನ ಮಕ್ಳು ಹಂಗೆ ಮಾಡ್ತಾರೆ. ಹಾಗಾಗಿ ಒಂದೊಂದ್ಸಲ ಜಲ್ದಿನೇ ಹಾಳಾಗ್ಬಿಡ್ತೈತಿ. ನಾವು ತೊಗೊಂಡ ತಕ್ಷಣ ಮತ್ತೆ ಫ್ರಿಜ್ನಾಗ ಎತ್ತಿಟ್ಬಿಟ್ರೆ ಅದು ಜಲ್ದಿ ಹಾಳಾಗಂಗಿಲ್ಲ ನೋಡ್ರಿ. ಈಗ ಮಸ್ತಾಗಿ ಟೊಮೆಟೊ ಸಾಸು ರೆಡಿ ಆಗೈತಿ. ಇನ್ನು ಫ್ರಿಜ್ನಾಗ ಎತ್ತಿಟ್ಬಿಟ್ರೆ ಆಯಿತು. ಮತ್ತು ಇವತ್ತಿನ ರೆಸಿಪಿ ಟೊಮೆಟೊ ಸಾಸ್ ರೆಸಿಪಿ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ಇಡುವ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.